Hi, hello, welcome back to my YouTube channel. ನಾನಿವತ್ತು ಒಂದು ಸೂಪರ್ ಆಗಿರೋ ಸಾಯಿಬಾಬಾ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಬಯಂಡ್ರಳ್ಳಿ ಅನ್ನೋ ಒಂದು ಊರಲ್ಲಿದೆ. ಯಾರಿಗೆಲ್ಲ ಈ ದೇವಸ್ಥಾನ ಗೊತ್ತೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅಲ್ಲಿ ಹೋದರೆ ಒಂದು ಪಾಸಿಟಿವ್ ವೈಬ್ ಅನ್ನೋದು ಬರುತ್ತೆ. ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ ಅಲ್ಲಿ. ಸೊ ನನಗೆ ಜಾಸ್ತಿ ಇಷ್ಟ ಆಯಿತು. ಇದಕ್ಕೆ ಸೆಕೆಂಡ್ ಟೈಮ್ ಹೋಗಿರೋದು, ನನ್ನ ಫ್ರೆಂಡ್ಸ್ ಕರ್ಕೊಂಡೋಗಿದ್ರು. ಸೊ ಹೋಗಿ ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಪಕ್ಕದಲ್ಲಿ ಉದ್ಭವ ಗಣಪತಿ ಅಂತ ಇದೆ. ಸೊ ಅಲ್ಲೆಲ್ಲ ಹೋಗಿ ನೋಡಿ ಮತ್ತೆ ಅಲ್ಲಿ ನೀರು ಹಾಕ್ತಾರೆ. ಅದೆಲ್ಲ ಮುಗಿಸಿ ದೇವ್ರಿಗೆ ಆರತಿ ಬೆಳಗಿ ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಪ್ರಸಾದ ಅಂತೂ ಮಿಸ್ ಮಾಡ್ಕೋಬೇಡ್ರಿ, ಅಲ್ಲೋದ್ರೆ ಪ್ರಸಾದ ಆಗೇ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಪ್ರಸಾದ ತಿಂದು ನಾವು ಹೊರಟ್ವಿ. ಬರ್ತಾ ಸೀಬೆಹಣ್ಣು ನೋಡ್ಕೊಂಡು ಹೋಗಿದ್ವಿ ನಾವು.
ಇಲ್ಲಿ ಬಂದ್ರೆ ಪ್ರತಿ ಬಾರಿನೂ ಪ್ರಸಾದ ಅಂತೂ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಸೊ ಸೀಬೆಹಣ್ಣು ತೊಗೊಂಡು ಮನೆಗೆ ಬಂದ್ವಿ. ನಾನು ಅಂದ್ಕೊಂಡೆ ಎಲ್ಲ ನಮ್ಮ ಥರನೇ ಇರ್ತಾರೆ ಅಂತ ದಾನ ಮಾಡೋದಕ್ಕೆ, ಬಟ್ ಹಂಗಲ್ಲ. ಆ ಅಜ್ಜಿ ಒಂದು ಹಣ್ಣು ಸಹ ಕೊಡಲಿಲ್ಲ, ಮಕ್ಕಳಿದ್ದಾರೆ ಅಂತ.
ಸೊ ಫೈನಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದು ಫ್ರೀಯಾಗಿ ಹರಟೆ ಹೊಡಿತಾ ಇದೀವಿ.
ಸೊ ತಿನ್ಕೊಂಡು ಮನೆಗೆ ಬಂದ್ವಿ.
ಯಾಯ್ ನೋಡ್ರಿ ನೋಡ್ರಿ, ಇವಳೆ ಇವಳೆ.
ಇಬ್ರು ಕಿತ್ತಾಪತಿ ಮಾಡ್ತಾವ್ರೆ.
ದೊಡ್ಡ ಸೋಂಬೇರಿ ಅದು. ಅದ್ರ ಪಕ್ಕ ಕುಂತಿರೋದು ಒಂಚೂರು ಸೋಂಬೇರಿ, ಇದು ಇರುವರೆ ಸೋಂಬೇರಿ.
ಅದ್ರ ಪಕ್ಕ
ನಾನಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ, ನನ್ಗೆ ಫುಲ್ ಟಯರ್ಡ್ ಆಗುತ್ತೆ.
ಅಯ್ಯಪ್ಪ, ನಮ್ಗೆಲ್ಲ ಟೀಮ್ ಲೀಡರ್ ಇವಳು ಅಂತ ಗೊತ್ತಿಲ್ಲ.
ಮಾರ್ನಿಂಗ್ ಎದ್ದು ನಾನು ಕೀರ್ತಿನೂ ಅವಳು ಅಷ್ಟೇ ಅವ್ರ ಮನೇಲಿ ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮಾಡಿ, ಪಾಪ ಕಸ ಹೊಡಿತಾಳೆ, ಪಾತ್ರೆ ತೊಳಿತಾ ಅಲ್ವಮ್ಮ?
ಅಯ್ಯಪ್ಪ,
ಅಪ್ಪ ಇಲ್ಲ.
ಸುಳ್ಳು ಸುಳ್ಳು
ಹ್ಞೂ ಅಂತವಳೆ, ಸುಮ್ಮನಿರು.
ಸುಳ್ಳು.
ಪಾತ್ರೆ ತೊಳಿತಾಳೆ, ಕಸ ಹೊಡಿತಾಳೆ, ಆಮೇಲೆ ಅವರಿಗೆಲ್ಲ ಹೀಟ್ರ್ ಹಾಕೊಡ್ತಾಳೆ, ಟಿಫನ್ನಿಗೆ ಹೆಲ್ಪ್ ಮಾಡ್ತಾಳೆ ಅಷ್ಟೇ ಅಲ್ವಾ ಪಾಪ? ಹಾಂ, ಆಮೇಲೆ ನಮ್ಮನೇಲೂ ಅಷ್ಟೇ, ನಾನು ಟಿಫನ್ ಮಾಡಬೇಕು, ಬೆಳಗ್ಗೆ ಕಸ ಹೊಡಿಬೇಕು, ಪಾತ್ರೆ ತೊಳಿಬೇಕು, ದೇವ್ರ ಮನೆಗೆಲ್ಲ ಪೂಜೆಗೆ ರೆಡಿ ಮಾಡಬೇಕು.
ಎಲ್ಲ ಅವಳೇ ಮಾಡ್ತಾಳೆ.
ಹ್ಮ್
ನಮ್ಮ ಮನೇಲಿ ನನ್ನ ಗಂಡ ಫುಲ್ ಸೋಂಬೇರಿ. ನನ್ನ ಗಂಡನೇನು ನಾನು ಯಾವುದಕ್ಕೂ ನೆಚ್ಕೊಳ್ಳೋಲ್ಲ ಕೆಲಸಕ್ಕೆ. ಸೊ ಅವರು ಫ್ರೆಶ್ ಅಪ್ ಆಗಿ ಬಂದು ಟಿಫನ್ ಮಾಡಿದ್ದೆ, ಟಿಫನ್ ತಿಂದು ಹೊರಟ್ರು ಅಷ್ಟೇ. ಇನ್ನೆಲ್ಲ ಕೆಲಸ ಮಾಡಿ ನಾನು ಅದು ಇನ್ನೊಂದು ಈ ದೊಡ್ಡ ಸೋಂಬೇರಿಗೆ ಟಿಫನ್ ಮಾಡಿಕೊಟ್ಟಿದ್ದೆ ನಾನು. ಅವ್ರ ಮನೇಲಂತೂ ಟಿಫನ್ ಮಾಡಿರಲಿಲ್ಲ. ಸೊ ಇಲ್ಲಿಂದಾನೆ ಬಿಸಿಬೇಳೆ ಬಾತ್ ಮಾಡಿಕೊಂಡು ತೊಗೊಂಡೋಗಿದ್ದೆ. ಪಾಪ ಕೀರ್ತಿನೂ ಸಿಕ್ಕಾಪಟ್ಟೆ ಸಾಕಾಗಿವಳೆ. ಸೊ ನಾನು ಕೀರ್ತಿನೂ ರೆಸ್ಟ್ ಮಾಡ್ತೀವಿ
ತಿಂದಿಲ್ಲ. ಅಲ್ಲಿ ಟೊಮೊಟೊ ಬಾತ್ ಬೇರೆ ತಿಂದವ್ರೆ.
ಹ್ಮ್
ಅಲ್ವಾ ಕೀರ್ತಿ? ರೆಸ್ಟ್ ಮಾಡೋಣ, ಅವರೆಲ್ಲ ಕೆಲಸ ಮಾಡ್ಕೊಳ್ಳಿ.
ಡಸ್ಟ್ಬಿನ್ಗೆ ಹಾಕುವ ಲೆಸ್ತಿದ್ನು ಇರೋದೇ ಬ್ಲಾಕ್ ಬ್ಲಾಕ್.
ದಿನ ಮೇಲೆ ರೆಸ್ಟ್ ಬಿಟ್ಟು.
ಅಲ್ಲಿಂದ ಬಂದು ರೆಸ್ಟ್ ಮಾಡಿ ರೀತವ್ರನ್ನೆಲ್ಲ ನಮ್ಮ ಮನೆಗೆ ಕರ್ಕೊಂಬಂದು ರೆಸ್ಟ್ ಮಾಡಿ ಮತ್ತೆ ಅವ್ರ ಮನೆಗೆ ಹೋದ್ವಿ ನೈಟು. ಸೊ ಅಲ್ಲಿ ರಾಖಿ ಹಬ್ಬದ ದಿನ ಅಣ್ಣವ್ರಿಗೆ ರಾಖಿ ಕಟ್ಟಿರಲಿಲ್ಲ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ಕಟ್ಟಿರಲಿಲ್ಲ, ಲಾಸ್ಟ್ ಇಯರು. ಈ ವರ್ಷ ಏನು ಸ್ಪೆಷಲ್ ಅಂದರೆ ನನ್ನ ಕಷ್ಟ ಕಾಲದಲ್ಲಿ ಇವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ನಾನು ಅವತ್ತೇ ಡಿಸೈಡ್ ಮಾಡಿದೆ ಆ ಸ್ಥಾನ ನಾನು ಕೊಡಲೇಬೇಕು ಅಂತ. ಇವರು ಮತ್ತು ಇನ್ನಿಬ್ಬರು ಇದ್ದಾರೆ, ಅವ್ರಿಗೂ ರಾಖಿ ಕಟ್ಟಿದ್ದೀನಿ. ಬಟ್ ಅದು ಕ್ಲಿಪ್ಪಿಂಗ್ ನನ್ನ ಹತ್ರ ಇಲ್ಲ, ನನ್ನ ಹಸ್ಬೆಂಡ್ ಮೊಬೈಲಲ್ಲಿರೋದು, ಹಾಗಾಗಿ ಮಿಸ್ ಆಗಿಬಿಟ್ಟಿದೆ. ಇಬ್ಬರಿಗೆ ಕಟ್ಟಿದೆ, ಅಜಯ್ ಅಣ್ಣ ಮತ್ತು ದೇವರಾಜ್ ಅಣ್ಣ ಅಂತ. ಇವರು ಸತೀಶ್ ಅಣ್ಣ. ಸತೀಶ್ ಅಣ್ಣಂಗೆ ರಾಖಿ ಕಟ್ಟಿ ಎಲ್ಲ ಮುಗಿಸಿ ಫೈನಲಿ ನಾವು ಅಜಯ್ ಅಣ್ಣವ್ರ ಮನೆಗೆ ಊಟ ಕೇಳಿದರು.
ಬನ್ನಿ, ಫೋಟೋ ಬನ್ನಿ. ಹಾಕ್ರಿ.
ಸೊ ಅಲ್ಲೋದ್ವಿ. ಅಲ್ಲೋಗಿ ನೈಟು ಡಿನ್ನರ್ ಮಾಡಿಕೊಂಡು ಊಟ ಎಲ್ಲ ಬೇಗ ಮುಗೀತು. ಸೊ 12 ಗಂಟೆವರೆಗೂ ವೆಯ್ಟ್ ಮಾಡಬೇಕಲ್ಲ, ಹಾಗಾಗಿ ಅವ್ರ ಮನೇಲೇ ಹರಟೆ ಎಲ್ಲ ಹೊಡೆದು ಪಾಪು ಆಟಾಡಿಸ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿ ಆಮೇಲೆ ಮನೆಗೆ ಬಂದ್ವಿ.
ಪಾಪ ಹುಡುಗಂಗೆ ಹೆಂಗ್ ಬೇಕಂಗ್ ಮಾಡ್ತಿದ್ಯಾ?
ಈ ವಿಡಿಯೋ ಎಂಡಿಂಗಲ್ಲಿ ಅಣ್ಣವ್ರಿಗೆ ರಾಖಿ ಕಟ್ಟಿರೋದು ಮತ್ತೆ ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದೆ, ಮರ್ತುಬಿಟ್ಟು. ಮತ್ತೆ ನನ್ನ ಹಸ್ಬೆಂಡ್ ಮೊಬೈಲಿಂದ ರೀಸೆಂಡ್ ಮಾಡಿಸ್ಕೊಂಡು ಆ್ಯಡ್ ಮಾಡಿ ಆಮೇಲೆ ಯೂಟ್ಯೂಬ್ಗೆ ಹಾಕೋಣ ಅಂತ <laughs> ಮಾಡಿದ್ದೀನಿ. ಇಲ್ಲಾಂದರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಪಾಪ. ಆಮೇಲೆ ಅಲ್ಲಿಂದ ಬಂದು 12 ಗಂಟೆಗೆ ರೀತು ಕೇಕ್ ಕಟ್ ಮಾಡಿಸಿ ಮನೆಗೆ ಬಂದ್ವಿ ಎಲ್ಲರೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.
ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು ನಾನು. ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಭುವಿಯಲ್ಲಿ ಹೇಳು, ಆಕಾಶದ ಬುಟ್ಟಿಯ ಒಳ.